ಎಲ್ಲಿಗೆ ಹೋಗ್ತಾ ಇದೀಯಾ ಬಂಗಾರ? ದೆಯ್ಯಿ ಹೋಗ್ತಾ ಇದೀಯಾ? ಏನಕ್ಕೆ? ಹಾಂ, ಸ್ಕೂಲ್ಗಾ? ಏನು ಮಾಡ್ತೀಯ ಸ್ಕೂಲಲ್ಲಿ ಹೋಗಿ ನೀನು? ಯಾ, ಏನು ಮಾಡ್ತೀಯ ಸ್ಕೂಲಲ್ಲಿ ಹೋಗಿ? ಏನರಲ್ಲಿ ಹೋಗ್ತೀಯ ಸ್ಕೂಲ್ಗೆ? ಗಾಡಿಯಲ್ಲಿ ಹೋಗ್ತೀಯಾ? ನಿನ್ನ ಓಡಿಸ್ಬಿಡ್ತಾರೆ, ಸ್ಕೂಲಿಗೆ ಕರ್ಕೊಳ್ಳಲ್ಲ ನಿನ್ನ. ನಿಂಗೆ ಮಾತು ಬರಲ್ವಲ್ಲ, ಓಡಿಸ್ಬಿಡ್ತಾರಲ್ಲ, ಏನು ಮಾಡ್ತೀಯಾ? ಹೆಂಗೆ ಬರ್ತೀಯ ಮತ್ತೆ ನಿನ್ನ ಮನೆಗೆ? ಏನು ಬೈತೀಯ ಅವ್ರನ್ನ? ಬೈತೀಯ ಅವ್ರನ್ನ? ಬುಕ್ಸ್ ಬೇಕಾ? ಬೇಡ, ಸಾಕು. ಹ್ಞೂ, ಹೌದಾ? ಹ್ಞೂ, ಸರಿ, ಆಯಿತು. ಬಾಯ್, ಟಾಟಾ, ಟಾಟಾ. Flying kiss.